ಗಿಡಗಳಿಗೆ ನೀರುಣಿಸಿ ಅತಿಥಿ ಉಪನ್ಯಾಸಕರಿಂದ ವಿನೂತನ ಪ್ರತಿಭಟನೆ. ಅತಿಥಿ ಉಪನ್ಯಾಸಕರ ಕಾಯಮಾತಿಗಾಗಿ ಆಗ್ರಹಿಸಿ ಸುಮಾರು ಇಪ್ಪತ್ತೆರಡು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಯುತ್ತಿದ್ದರೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸುತ್ತಿಲ್ಲ ಎಂದು ಆರೋಪಿಸಿ ಇಂದು ಅಥಣಿ ಪಟ್ಟಣದಲ್ಲಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅತಿಥಿ ಉಪನ್ಯಾಸಕರು ತಾಲೂಕು ದಂಡಾಧಿಕಾರಿ ಕಚೇರಿಯಲ್ಲಿನ ಸುಮಾರು ಐವತ್ತು ಮರ ಗಿಡಗಳಿಗೆ ನೀರುಣಿಸಿ ಪ್ರತಿಭಟನೆ ಮಾಡಿದರು. ಈ ವೇಳೆ ಮಾತನಾಡಿದ ಶಿಕ್ಷಕಿ ಸುನಂದಾ ಹಿಪ್ಪರ್ಗಿ ಅವರು, ಪ್ರಬುದ್ಧ ದೇಶ ನಿರ್ಮಾಣಕ್ಕೆ ಶ್ರಮಿಸುವ ಉಪನ್ಯಾಸಕರು ಇಂದು ಅವರ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗದೆ ಅಭದ್ರ ಜೀವನ ನಡೆಸುತ್ತಾ ಪ್ರತಿಭಟನೆ ಮಾಡುತ್ತಿರುವುದು ವಿಷಾದನೀಯ. ಸರ್ಕಾರ ಎಚ್ಚೆತ್ತುಕೊಂಡು ಅತಿಥಿ ಉಪನ್ಯಾಸಕರನ್ನ ಕಾಯಮಾತಿಗೊಳಿಸಿ ಎಂದರು. ಹಾಗೂ ಕಳೆದ ಇಪ್ಪತ್ತೆರಡು ದಿನಗಳಿಂದ ಪ್ರತಿಭಟಿಸುತ್ತಿರುವ ನಮಗೆ ನೆರಳು ನೀಡಿದ ಗಿಡಗಳಿಗೆ ಎಲ್ಲ ಉಪನ್ಯಾಸಕರು ಸೇರಿ ನೀರುಣಿಸುವ ಮೂಲಕ ಪರಿಸರ ಕಾಳಜಿ ಮೆರೆಯುತ್ತಿರುವ ನಮ್ಮ ಉಪನ್ಯಾಸಕರ ಬಳಗಕ್ಕೆ ಧನ್ಯವಾದ ಎಂದರು. ಪ್ರತಿಭಟನೆಯ ವೇಳೆಯಲ್ಲಿಯೂ ವಿನೂತನವಾಗಿ ಮರಗಿಡಗಳಿಗೆ ನೀರು ಹಾಕಿ ಪರಿಸರ ಪ್ರೇಮ ಮೆರೆದ ಉಪನ್ಯಾಸಕರುಗಳ ಕಾರ್ಯ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು.
ಅಥಣಿ ಕಾಲೇಜಿನ ಅತಿಥಿ ಉಪನ್ಯಾಸಕಿ ಸುನಂದ ಹಿಪ್ಪರಗಿ ಅಂತ. ಆ, ಈ ಇವ ಇಪ್ಪತ್ತೊಂದು ದಿನಗಳಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅನಿರ್ದಿಷ್ಟಾವಧಿ ಪ್ರತಿಭಟನೆ ಖಾಯಮಾತಿಗಾಗಿ. ಸೊ ಗಿಡಗಳು ಒಣಗ್ತಾ ಇದ್ವು ನಮ್ಮಲ್ಲೇ ತಹಶೀಲ್ದಾರ್ ಆಫೀಸಲ್ಲಿ. ಸೊ ಅದಕ್ಕೆ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಎಲ್ಲರೂ ಕೂಡಿ ಅವಕ್ಕೆ ನೀರನ್ನು ಉಣಿಸ್ತಾ ಇದೀವಿ. ನಾವು ಒಣಗ್ತಾ ಇರೋದ್ರಂತ ನೀರನ್ನು ಉಣಿಸಿ ನಾವು ಆ ಪ್ರತಿಭಟನೆಯನ್ನು ತೋರಿಸ್ತಾ ಇದೀವಿ, ಪ್ರತಿಭಟನೆಯನ್ನು ಮುಂದುವರಿಸ್ತಾ ಇದೀವಿ ನಾವು. ಸೊ ಅದಕ್ಕೆ ಇದನ್ನು ನೋಡಿಕೊಂಡು ಸರ್ಕಾರ ನಮಗೆ ಒಂದು ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ನಾವು.
ಅತಿಥಿ ಉಪನ್ಯಾಸಕರ ಕಾಯಮಾತಿ ಬೇಕೇ ಬೇಕು. ಅತಿಥಿ ಉಪನ್ಯಾಸಕರ ಕಾಯಮಾತಿ ಬೇಕೇ ಬೇಕು, ಬೇಕೇ ಬೇಕು.